ಭರತಕುಲ ಚಕ್ರವರ್ತಿ ಯಾರು? ಈ ಛಲದಂಕ ಮಲ್ಲ. ಮಲ್ಲರನ್ನೇ ಗೆಲ್ಲಬಲ್ಲ ಈ ಪ್ರಚಂಡ ಕೌರವೇಶ್ವರನಿಗೂ ಆ ಹೇಡಿಗಳಾದ ಪಾಂಡವರಿಗೂ ಮುಂದೆ ಪ್ರಾರಂಭವಾಗೋದು ಕುರುಕ್ಷೇತ್ರದ ಮಹಾಯುದ್ಧ. ಯುದ್ಧ. ಗಂಡು ರಾಯರ ದಿಟ್ಟ ಗುಂಡಿಗೆಯನ್ನು ಹರಿದಿಟ್ಟ ಈ ದಕ್ಷ ದುರ್ಯೋಧನಿಗೆ ಧಿಕ್ಕರಿಸಿ ನುಡಿದ ಆ ಬಂಡ ಭೀಮನಿಗದೆಷ್ಟೊಂದು ಸೊಕ್ಕು. ಇದಕ್ಕೆ ಕಾರಣ ಕೃಷ್ಣನ ಸಹಾಯವಿದೆ ಎಂಬ ಅಹಂಕಾರ. ದುರಹಂಕಾರದಿಂದ ಮೆರೆಯುತ್ತಿರುವ ಆ ಬಂಡ ಭೀಮನ ಹೃದಯವನ್ನು ಸೀಳಿ ಆತನ ಗುಂಡಿಗೆಯ ಬಿಸಿ ರಕ್ತವನ್ನು ಪಾನ ಮಾಡುವೆನು. ಇನ್ನುಳಿದ ಪಾಂಡವರ ರುಂಡ ಮುಂಡಗಳನ್ನು ಚೆಂಡಾಡಿ ಎದುರು ಬಿದ್ದ ಎದುರಾಳಿಗಳನ್ನು ಎದೆ ಮೆಟ್ಟ ನಿಲ್ಲುವೆನು. ಇದೇ ನನ್ನ ಛಲ. ಇದೇ ನನ್ನ ಛಲ. ಓಹೋ, ಅರ್ಜುನ ನನಗಿಂತ ಮೊದಲೇ ದ್ವಾರಕೆಗೆ ಹೊರಟಿರುವನು. ಹೋಗಲಿ ಹೋಗಲಿ, ಆತನಿಗಿಂತ ಮುನ್ನ ನಾನೇ ದ್ವಾರಕೆಗೆ ಹೋಗಿ ಕೃಷ್ಣ ಬಲರಾಮರ ಸಹಾಯವನ್ನು ಪಡೆದು ಬರುವೆನು. ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರೊಳು ಸಿದ್ಧತೆಗೊಂಡಿದ ಯುದ್ಧದ ಸುದ್ದಿಯ ಶೀಘ್ರದಲ್ಲರಿಗೆ. ಆ ಕುರು ಪಾಂಡವರೊಳು ಸಿದ್ಧತೆಗೊಂಡಿದ ಯುದ್ಧದ ಸುದ್ದಿಯ ಶೀಘ್ರದಲ್ಲರಿಗೆ. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು, ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಭರದಿನ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿನ ತೆರಳುವೆ ದ್ವಾರಕಾ ನಗರಕ್ಕೆ. ಆ ಅಧಮ ಭೀಮನ ವಧಿಸಲು ನಾಂ ವಿಧ ವಿಧ ಪ್ರಯೋಗವೆಸಗಿದರು. ಆ ಅಧಮ ಭೀಮನ ವಧಿಸಲು ನಾಂ ವಿಧ ವಿಧ ಪ್ರಯೋಗವೆಸಗಿದನು. ಕದೀಮನವನು ಎದೆಗೆಡದೆ ಮದಕರಿಯಮ್ಮಯ ಕೊಬ್ಬಿದನು. ಆ ಕದೀಮನವನು ಎದೆಗೆಡದೆ ಮದಕರಿಯಮ್ಮಯ ಕೊಬ್ಬಿದನು. ಮಾಧವನ ಬೆಂಬಲದಿ ಮೆರೆಯುವ ಮದಂದ ಪಾಂಡವರ ಆರ್ಭಟವ. ಆ ಮಾಧವನ ಬೆಂಬಲದಿ ಮೆರೆಯುವ ಮದಂದ ಪಾಂಡವರ ಆರ್ಭಟವ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು. ಆ ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ. ಆ ಯಾದವರಾಜನ ಸೈನ್ಯವ ದೊರೆತರೆ ಸುಲಭದಿ ಮದಿಸುವೆ ಶತ್ರುಗಳ. ಯಾದವ ರಾಜನ ಸೈನ್ಯವ ದೊರೆತರೆ ಸುಲಭದಿ ಮದಿಸುವೆ ಶತ್ರುಗಳ. ಭಾಮ ರಮಣನು ನಮ್ಮ ಶವಾದರ ಹೋಮ ಗೈವ ಭೀಮನ. ಆ ಭಾಮ ರಮಣನು ನಮ್ಮ ಶವಾದರ ಹೋಮ ಗೈವ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ತೊಟ್ಟಿ ಹನುಪಣವ. ಆ ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ತೊಟ್ಟಿ ಹನುಪಣ. ಗುರು ಸಿಂಹಾಸನದಲ್ಲಿ ಕುಳಿತು ನಿರಿತವು ಹರುಷದಿ ದರೆಯ ನಾಳ್ವೆ. ಗುರು ಸಿಂಹಾಸನದಲ್ಲಿ ಕುಳಿತು ನಿರಿತವು ಹರುಷದಿ ದರೆಯ ನಾಳ್ವೆ. ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರೊಳು ಸಿದ್ಧತೆಗೊಂಡಿದೆ ಯುದ್ಧದ ಸುದ್ದಿಯ ಶೀಘ್ರದಲ್ಲರೆಗೆ. ಆ ಕುರು ಪಾಂಡವರೊಳು ಸಿದ್ಧತೆಗೊಂಡಿದೆ ಯುದ್ಧದ ಸುದ್ದಿಯ ಶೀಘ್ರದಲ್ಲರೆಗೆ. ನಂದ ಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು. ಆ ನಂದ ಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿನ ತೆರಳುವೆ, ಬರದಿನ ತೆರಳುವೆ.
ಇನ್ನು ನನಗೆ ಸಮನಾರು, ನನ್ನ ಪರಾಕ್ರಮಕ್ಕೆ ಸರಿಸಾಟಿಯಾಗಿ ನಿಲ್ಲಬಲ್ಲ ವೀರನು ಶೂರನು ಈ ತ್ರಿಭುವನದಲ್ಲಿ ಅದಾವನಿರುವನು ಅದಾವನಿರುವನು. ಏ ಭೀಮಾ, ಇನ್ನು ನನ್ನ ಕೈಯಿಂದ ತಪ್ಪಿಸಿಕೊಳ್ಳಲಾರೆ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಆ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಆ ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ನಾನು ಪಾಂಡವ ಸೈನ್ಯ. ಆ ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ನಾನು ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಆ ಆತ ಭೀಷ್ಮ ಖ್ಯಾತ ದ್ರೋಣ ಸರ್ದರಾಮರು, ಶಲ್ಯ ಶಕುನಿಯನ್ನ ಸಮರ ವೀರರು. ಆ ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿಯರ ಸಮರ ವೀರರು. ಭೀಮನನ್ನು ಸೀಳಲೆಂದು ನನ್ನ ತಮ್ಮನು. ಆ ಭೀಮನನ್ನು ಸೀಳಲೆಂದು ನನ್ನ ತಮ್ಮನು, ಪಾರ್ಥನ ಶಿರ ಕಡೆಯಲೆಂದು ಮಿತ್ರ ಕರ್ಣನು, ಪಾರ್ಥನ ಶಿರ ಕಡೆಯಲೆಂದು ಮಿತ್ರ ಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಸಮರ ಕ್ಷೇತ್ರ, ಇದು ಸಮರ ಕ್ಷೇತ್ರ. <laughs>